Hello, hi ಹೇಳು.
Hi.
Hello.
ಮನೆಗಳು.
ಹಾಂ, ನಾವು ಮೊನ್ನೆ ಮದುವೆ ಮುಗಿಸಿದ್ವಿ. ನಿನ್ನೆ ಹುಡುಗನ ಮನೇಲಿ ಬೀಗರೂಟ ಮುಗಿಸಿದ್ವಿ. ಇವತ್ತು ನಮ್ಮ ಹುಡುಗಿಯ ಮನೆಯಲ್ಲಿ ಬೀಗರೂಟ. ನಾವು ರೆಡಿಯಾಗಿ ಹೋಗ್ತಾಯಿದ್ದೀವಿ ಹೀಗೆ. I think ನಿಮಗೆ ಇವತ್ತಿನ ಲುಕ್ ಕೂಡ ಇಷ್ಟ ಆಗ್ಬೋದು. ನಿನ್ನೆ ತೀರಾ ಸಿಂಪಲ್ ಹಾಕಿ ಹೋಗಿದ್ವಿ ನಾವು. ಇವತ್ತಿನ ಲುಕ್ ಖಂಡಿತ ಇಷ್ಟ ಆಗುತ್ತೆ. ನಮ್ಮ ಎಲ್ಲ ವ್ಲಾಗ್ನ ಕಂಟೆಂಟ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದಲ್ಲಿ hit like, share and subscribe ಅಂತ ಹೇಳ್ತಾ, ನನ್ನ ಲುಕ್ ಹೇಗಿದೆ, ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಖಂಡಿತ ಹೇಳಿ ಆಯಿತಾ. ನಮ್ಮ ವ್ಲಾಗ್ನ ಹೀಗೆ ನೋಡ್ತಾ ಇರಿ. ಎಲ್ರಿಗೂ ನಮಸ್ಕಾರ and hi, welcome to my channel. ಇವತ್ತಿನ ಬೀಗರೂಟಕ್ಕೆ ಕಮ್ ಏನೇನು ಅಡುಗೆ ಮಾಡಿದ್ರು ತೋರಿಸ್ತೀನಿ, ಓಕೆನಾ? ಏನು ಬಂದೇರ ಹುಡುಗ ಹುಡುಗಿ ಎಲ್ಲ? ಹುಡುಗನ ಕಡೆಯಲ್ಲಿ ಬಂದ್ರಾ? ಹುಡುಗಿ ಅಲ್ಲ, ಹುಡುಗಿ ಬಂದಿಲ್ಲ ಇನ್ನ? ಹಾಂ, ಹಂಗಾರೆ ಒಳ್ಳೇದಾಯ್ತು, ನಾವು ಲೇಟ್ ಆಗೋದು ಚಿಂತೆ ಇಲ್ಲ. ಓಕೆ, ತಗೊಬನ್ನಿ. ಹಾಂ, ಅಯ್ಯೋ, ನಾವು ಒಂದು ಸತಿ ಫೋನ್ ಬಿಟ್ಟು ಬಂದೆ, ಒಂದು ಸತಿ ಬುಕ್ ಬಿಟ್ಟು ಬಂದೆ, ಒಂದು ಸತಿ ಅವ್ರ ಮೊಬೈಲೇ ಇತ್ತಂದಿಲ್ಲ, ವಾಚು ತರಕ್ಕೆ ಹೋಗ್ಯಾರ. ಏನು ತಿಂತಿದ್ದೀರಿ ಬಂಗಾರೆ?
Monkey.
ಅದು ಕೋಡ್ಬಳೆ.
Go away.
ಹಾಂ, ಕೋಡ್ಬಳೆ ತಿಂತಿದ್ದಾರೆ ಇವರು.
Mama, butterfly, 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 butterfly.
Butterfly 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 butterfly.
Video ಮಾಡೋದು ನಾನೇ ಮತ್ತೆ. ಇನ್ಯಾರು? ಎಲ್ಲ ಇಲ್ಲ, ಹಾಯ್ ಹೇಳಿ. ಹಾ, ಎಲ್ಲ ನೋಡಿ ಇಲ್ಲಿ. ಅವೇ ಬಾಯ್ ಕಡಲೆಕಾಯಿ.
ಹಾಯ್.
Hi bye hi bye bye.
ತಡಿ ತಡಿಯೋ, ಏನೋ ಮಾಡ್ತಾ ಇದೆಯಾ? ವಿಡಿಯೋನೇ ಮಾಡ್ತಾ
Video video
ತಡಿ. ಹಾ, ಇವಳಿಗೆ ವಾನು
ನೋಡಿ ಇಲ್ಲಿ ನಮ್ಮ ಮಮ್ಮಿ. ಏ ಸುಮ್ಮನಿರ ಯೂಟ್ಯೂಬ್ಗೆ.
ಆ ವ್ಲಾಗಲ್ಲಿ ನನ್ನೊಂದ್ ಸ್ವಲ್ಪ ತೋರ್ಸೋ. ಓಯ್, ಏನಂತ ಹೇಳ್ತೀಯಾ?
ಹಾ, ತೋರಿಸ್ತೇನೆ ತೋರಿಸ್ತೇನೆ.
ವ್ಲಾಗ್ ಮಾಡ್ತಿದ್ದೀರಾ? ನಾನು ಪ್ರತೀಕ್ಷಾ PL from Kannur.
ಅಯ್ಯಮ್ಮ, ಬ್ಲಾಗ್ಗಳನ್ನ ನಾನು ಮಾಡ್ತಿದ್ದಮ್ಮ. ಓಯ್,
ನಿಮ್ ವ್ಲಾಗ್ ಅಲ್ಲಿ
ಎಂತ ನಾಟಕ ಅದ?
ಯೂಟ್ಯೂಬ್ ಚಾನಲ್ಗೆ ಹಾಕ್ಬೇಕು ನಾನು. ಯೂಟ್ಯೂಬ್ ಚಾನಲ್ಗೆ
ಸಿಂಚನಾ ಅಕ್ಕ ಹಾಯ್ ಅನ್ನಿ. ಹಾ, ಇದು ಸಿಂಚನಾ ಅಕ್ಕ. ಹಾ, ವ್ಲಾಗಲ್ಲಿ ಎಂಟ್ರಿ ಆಗತ್ತಿದಲ್ಲ. ಹಾ
ಯೂಟ್ಯೂಬಿಗೆ ಹಾಕಿಲ್ಲ ಅಂದ್ರೆ ನೋಡು ಸಾಯಿಸೇ ಬಿಡ್ತೀನಿ.
ಅದೇ ಅದೇ ನೀ ಎಡಿಟರ್ ಅಲ್ಲ, ಸೇರಿಸ್ಬೇಕು ನಮ್ಮನ್ನು ಅಲ್ವಾ?
ಹಾ,
ಅದೇ ನಿಮ್ಮಮ್ಮಂಗೆ ಹೇಳು, ನಾವ್ ಇಷ್ಟು ಜನ ಮಾತಾಡಿದ್ವಿ ಇಲ್ಲ.
ನನ್ನ ಮಮ್ಮಿ ಚುಪ್ಪಚಾರ್.
Pusa.
ದೀಪು ಆರಾಮ? ಆರಾಮ ಅಣ್ಣ?
ಇವರು ಅಜಿತಣ್ಣ, ನಾಗಶ್ರೀ ಅವರ ಹಸ್ಬೆಂಡ್. ಅವ್ರದ್ದು ನಂದು ಸೇಮ್ ಏಜ್, ಬಟ್ ನನಗೇನೋ ಅವರೇ ಒಂದು ತಿಂಗ್ಳಿಗೆ ಚಿಕ್ಕವರು. ಬಟ್ ನಾನು ಅಣ್ಣ ಅಂತ ಕರಿತೀನಿ, ಭಾವ ಅಂತ ಕರೆಯೋಕ್ಕಾಗಲ್ವಲ್ಲ, ಹಾಗಾಗಿ ಅಣ್ಣ ಅಂತಲೇ ಕರಿತೀನಿ. ನನಗೆ ಭಾವ ಅನ್ನೋಕ್ಕಿಂತ ಅಣ್ಣ ಅನ್ನೋದು ತುಂಬ ಇಷ್ಟ ಅನಿಸುತ್ತೆ. ಹಾಗಾಗಿ ಇವರು ಎಲ್ಲರೂ ಮಡ್ಲಕ್ಕಿ ಹುಯ್ತಾಯಿದ್ರು ಒಬ್ಬೊಬ್ಬರೇ ಒಬ್ಬೊಬ್ಬರೇ. ತುಂಬ ದೂರ ಆಗಿದ್ದರಿಂದ ಹುಡುಗಿ ಅಂದರೆ ರೆಡಿಯಾಗಿ ಬಂದಿದ್ದರು, ತುಂಬ ಚೆನ್ನಾಗಿ ರೆಡಿಯಾಗಿ ಬರೋಕ್ಕಾಗಿಲ್ಲ. ಆಮೇಲೆ ನಾವು ಫಂಕ್ಷನ್ ಜೋರಾಗೇ ಇರುತ್ತಂದರೆ ಜೋರಾಗೇ ಇತ್ತು, ಊಟ ಗೀಟ ಎಲ್ಲ ಜೋರೇನೆ. ಬಟ್ ಇವತ್ತೂ ಫೋಟೋಸ್ ಇರುತ್ತೆ ಅಂತ ನಾವು ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ವಿ. ನಂದು ಮೂಲ ಉದ್ದೇಶ ಅದೇನಿರಲಿಲ್ಲ. ನಾನು 3 saree ತೊಗೊಂಡಿದ್ದೆ ಮದರ್ಸ್ ಡೇಗಂತ, ಗಿಫ್ಟ್ ಕೊಡಿಸಿದ್ರು ನಮ್ಮ ಮನೆಯವರು. ಅದೇ saree ನ ನಾನು ಅವತ್ತು ಉಟ್ಕೊಂಡಿದ್ದೆ ಅಷ್ಟೇ, ಮತ್ತೇನೇನೂ ಇಲ್ಲ. ಸೊ ನಾನು ಯಾವತ್ತೂ ಗ್ರೀನೆಲ್ಲ ಇಷ್ಟಪಡಲ್ಲ, ತುಂಬ ಇಷ್ಟಪಟ್ಟು ಇವಳು ಮದುವೆಗಂತಲೇ ತೊಗೊಂಡೆ. Because ಮದುವೆ ಹುಡುಗಿಗೆ ಗ್ರೀನ್ ಕಲರ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅಷ್ಟೇ. ನಾಗಶ್ರೀ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ಲು. ಆಮೇಲೆ ಚೈತ್ರಕ್ಕ ಕೂಡ ನೋಡಿ, ನಾಗಶ್ರೀ ಕೂಡ ರಿಸೆಪ್ಷನಾಗಿ ರೆಡಿಯಾಗಿ ಬಂದಿರೋ ಥರನೇ ಆಗುತ್ತೆ ಅಲ್ವಾ, ಇದು ರಿಸೆಪ್ಷನ್ನೇ, ಹಾಗಾಗಿ ಹುಡುಗಿ ಮನೆ ಕಡೆ ರಿಸೆಪ್ಷನ್, ಬಟ್ ಸಿಂಪಲ್ಲಾಗಿ ಇವತ್ತು ಫೋಟೋ ಇರಲಿಲ್ಲ ಅಷ್ಟೇ. ಆಮೇಲೆ ಇವರು ರಾಘವಣ್ಣ ಹೆಂಡತಿ, ಇವ್ರು ನಮ್ಮ ಮನೆಯವರ ದೊಡ್ಡಮ್ಮನ ಮಗನ ಹೆಂಡತಿ ಇವರು. ಇವ್ರು ಸಾಗರ ಸೈಡ್ ಅವರು. ಇವ್ರು ಮಡ್ಲಕ್ಕಿ ಹುಯ್ಯೋದೇ ಡಿಫ್ರೆಂಟ್ ಅಲ್ವಾ, ನಮ್ಮ ಕಡೆನೇ ಬೇರೆ ಥರ, ನಾವು ನಮ್ಮೂರ ಥರ ಹುಯ್ತೀವಿ. ಆಮೇಲೆ ನಮ್ಮ ಮನೆಯವ್ರು ಹುಯ್ದರು, ಎಲ್ಲರೂ ಮಡ್ಲಕ್ಕಿ ಹುಯ್ದು ವಿಶ್ ಮಾಡಿ ಚೆನ್ನಾಗಿದ್ದೀರಾ ಬಂದ್ರ ಅಂತ ಹೇಳಿ ಇದು ಮಾಡಿದ್ರು. ನಾವು ಕೂಡ ಅಷ್ಟೇ. ಇದು ನಮ್ಮ ಮನೆಯವರ ಔಟ್ಫಿಟ್ ಅವತ್ತಿಗೆ. ಇದು ಚೈತ್ರಕ್ಕ ಅಂತ ನನ್ನ ಫ್ರೆಂಡ್ ಕೂಡ, ನನ್ನ ಕ್ಲೋಸ್ ಫ್ರೆಂಡ್ ಕೂಡ ಇವ್ರಿಗೇನೆ ಕಾಮೆಂಟ್ ಮಾಡ್ತಿದ್ಲು, ಎಷ್ಟು ಚೆನ್ನಾಗಿದ್ದಾರಲ್ಲ ಅಕ್ಕ ಇವರು ಅಂತ. ಹೌದು, ಇವ್ರು ತುಂಬ ಚೆನ್ನಾಗಿದ್ದಾರೆ ಚೈತ್ರಕ್ಕ ಅಂತ. ಟೈಲರ್ ಕೂಡ ಹೌದು, ಅವರು ತುಂಬ ಚೆನ್ನಾಗಿರೋ ಬಟ್ಟೆ ಹೊಲಿತಾರೆ ಇವರು. ಆ ಕಡೆ ಇರೋರು ಚೈತ್ರಕ್ಕನೇ, ಪ್ರವೀಣಣ್ಣನ ಹೆಂಡತಿ ಇವರು. ಈ ಮನೆಯ ಕುಪ್ಪಳ್ಳಿ ಕುಟುಂಬದ ದೊಡ್ಡ ಸೊಸೆ, ಹಿರಿ ಸೊಸೆ ಇವರೇನೆ. ಇವರು ಸಾಗರದವರು. ಅವ್ರ ಪಕ್ಕದಲ್ಲಿ ಆ ಕಡೆ ಮಡ್ಲಕ್ಕಿ ಹುಯ್ತಿರೋರು ಶಾರದಾ ಆಂಟಿ ಅಂತ. ಅಡುಗೆ ಮದುವೆ ಮನೇಲಿ ಏನೇನು ಅಡುಗೆ ಮಾಡಿದ್ರು ಅದೆಲ್ಲ ಅಡುಗೆ ಇವ್ರ ಯಜಮಾನ್ರೇ ಮಾಡೋದು. ಕೃಷ್ಣಮೂರ್ತಿ ಅಂತ ಅಂಕಲ್, ಅವ್ರ ವೈಫ್ ಇವರು. ಇದು ನಾನು most beautiful girl in the world, ನಾನೇ ಚೆನ್ನಾಗಿ ಕಾಣ್ತಿದ್ದೀನಲ್ವಾ, ಮತ್ತು ನಾನು ತುಂಬ ಚೆನ್ನಾಗೂ ಇದ್ದೀನಲ್ವಾ. ಸೆಲ್ಫ್ ಲವ್ ಏನು ಮಾಡೋಕ್ಕಾಗಲ್ಲ, ಆಕ್ಸೆಪ್ಟ್ ಮಾಡ್ಕೊಳ್ಳಿ. I am happy.
ಹೀಗೆ ರೆಡಿ ಆಗಬೇಕು, ಹೀಗೆ ಇರಬೇಕು ಅಂತ ಒಂದು ಖುಷಿ ಇತ್ತು ನನಗೆ. ಹಾಗೇ ಆಯಿತು. I am happy. ಎಲ್ರಿಗೂ ಈ ಲುಕ್ ಕೂಡ ಇಷ್ಟ ಆಯಿತು. ನಿನ್ನೆ ಈ ಲುಕ್ಕಿನ ಇವತ್ತು ಇಷ್ಟ ಆಯಿತು ಎಲ್ರಿಗೂ. ಹಾಗಾಗಿ
ಅವ್ರ ಹಂಗೆ ಹೇಳೋದ್ ದೊಡವ. ಅವ್ರ ಅಕ್ಕ, ನಾವಿಲ್ಲಿ ಹಾಡು ಹೇಳಿದ್ರೆ ಎಲ್ಲ ನೆಗಾಡ್ತಾರೆ, ನಿಮ್ ಶಾಸ್ತ್ರನೇ ಬೇರೆ.
ನಾನು ರೀಲ್ಸಿಗಂತ ಒಂದೆರಡು ವೀಡಿಯೋಸ್ ಮಾಡಿಕೊಂಡೆ. ನಾಗಶ್ರೀ ಮಾಡಿಕೊಡ್ತಾಯಿದ್ಲು. ನಾನು ತುಂಬ ಹೈ ಹೀಲ್ಸ್ ಹಾಕಿರಲಿಲ್ಲ. ಎಂಗೇಜ್ಮೆಂಟಲ್ಲಿ ಹೀಲ್ಸ್ ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬಿಟ್ಟು ಬೆಲ್ಟ್ ಸ್ಲಿಪ್ಪರ್ ವಿತ್ ಅದು ತುಂಬ ಟೈಟಾಗಿ ಪುನಃ ಪುನಃ ಒಳಗೆ ಹೋಗಬೇಕು, ಹೊರಗೆ ಬರಬೇಕು, ಮತ್ತು ಶಾಸ್ತ್ರ ಏನಾದರೂ ಮಾಡೋಕ್ಕಿರುತ್ತೆ, ಆವಾಗ ಪುನಃ ಆಗಲ್ಲ ಅಂತ ನಾನು ಈ ಥರ ಸ್ಲಿಪ್ಪರ್ ತೊಗೊಂಡೆ ಈ ಸರ್ತಿ. ಸಂಜೆ ಬಂದು ಎಲ್ಲರೂ ಫ್ರೆಶ್ ಅಪ್ ಆಗಿ ಹಲಸೆ ಹಣ್ಣು ಕಟ್ ಮಾಡಿದ್ರು. ತುಂಬ ಟೇಸ್ಟಿಯಾಗಿತ್ತು ಈ ಹಲಸೆ ಹಣ್ಣು. ಎಲ್ಲರೂ ತಿಂದ್ವಿ, ಎಲ್ರಿಗೂ ಹಂಚಿದ್ವಿ, ಮದುವೆ ಮನೆಗೂ ಕೊಟ್ಟು ಕಳಿಸಿದ್ವಿ. ಒಂದು ಸ್ವಲ್ಪ ತೊಗೊಂಡೋದ್ರು, ಅಲ್ಲೂ ಎಲ್ಲ ತಿಂದರು, ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರು ಎಲ್ಲರೂ. ನೆಕ್ಸ್ಟ್ ಬನ್ನಿ, ನಮ್ಮ ಫನ್ನಿಂಗ್ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ ನೋಡಿ. ಇದು ಕೌಶಿ ಅವರಮ್ಮ ಅವರಪ್ಪ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಇನ್ನೆಲ್ಲ ಬರುವಂಥದ್ದು ಸಾಂಗ್ಸು, ಡ್ಯಾನ್ಸ್ ವೀಡಿಯೋಸ್ ಬರುತ್ತೆ ನೋಡಿ, ಎಂಜಾಯ್ ಮಾಡಿ. ಇದೆಲ್ಲವೂ ಕೂಡ ಶಾರ್ಟ್ಸಲ್ಲಿ ಬರುತ್ತೆ ಖಂಡಿತವಾಗ್ಲೂ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ದಯವಿಟ್ಟು ನೋಡಿ ಆಯಿತಾ. ತಪ್ಪದಿರ ಎಲ್ಲ ವೀಡಿಯೋಸ್ನೂ ನೋಡಿ, ಈ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ ಎಂಡಿಂಗ್ ತನಕ. ತುಂಬ ಎಂಜಾಯ್ ಮಾಡಿದ್ವಿ ಅವತ್ತು ನಾವು. ನಿಮಗೂ ಕೂಡ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. Please keep watching my channel, please do subscribe and watch ಅಂತ ಹೇಳ್ತಾ ಎಲ್ಲ ಜೋಡಿನೂ ಸೇರಿಸಿ ಡ್ಯಾನ್ಸ್ ಮಾಡಿಸಿದ್ರು. ನಿಮ್ಮೆಲ್ರಿಗೂ thank you ನೋಡ್ತಾ ಇರೋದಕ್ಕೆ. ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ ಬರೀ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. Thank you very much. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾ ಹೋಗುತ್ತೆ ನೋಡಿ. Thank you.
ದೇವೇಂದ್ರಪ್ಪ ಅವ್ರು ಕಾಯ್ತಾ ಇದ್ದಾರೆ. ಶ್ರೀಮತಿ ಅವರು ಎಲ್ಲೇ ಅಡಿಗೆ ಕೂತಿದ್ರೆ ಬರ್ಬೇಕು, ಇಲ್ಲ ಮಾಡೋ ಸ್ಟೇಷನ್ ಕಂಪ್ಲೇಂಟ್ ರೈಸ್ ಮಾಡ್ತೀವಿ ನಾವು. FIR ದಾಖಲಾದ್ರೆ ಬಹಳ ಕಷ್ಟ ಇದೆ ನಿಮ್ಗೆ. ಶಕುಂತಲಾ ದೋಸೆ ನೀವು ನೆಕ್ಸ್ಟ್ ತಯಾರಿಯಲ್ಲಿ ಸುಮಾ ಮತ್ತು ರಾಘವೇಂದ್ರ ಬೆಂಗಳೂರು, ಸುಮಾ ಮತ್ತು ರಾಘವೇಂದ್ರ ಬನ್ನಿ.
ಇವರು ನಾಗೇಶಣ್ಣ ಅಂತ, ಅವ್ರ ವೈಫ್ ಹೆಸರು ನಂಗೆ ಗೊತ್ತಿಲ್ಲ. ಇವರು ಮದುವೆ ಹುಡುಗನ ಫ್ರೆಂಡ್ ಮತ್ತು ಫ್ರೆಂಡ್ ಅವ್ರ ಹೆಂಡತಿ ಕಪಲ್ ಡ್ಯಾನ್ಸ್ ಮಾಡ್ತಿದ್ರು. ಇವರು ನೀನಾದೇನಾ ನೀನಾದೇನಾ ಅನ್ನೋ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ರು. ಇವ್ರದ್ದು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ನಾಗೇಶ್ ಅಂತ ಒಂದು ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಇದೆ. ಇನ್ಸ್ಟಾಗ್ರಾಮಲ್ಲಿ ಇವ್ರ ಚಾನಲ್, ಇವ್ರ ನೇಮ್, ID name ಸಾರಿ, ಹೋಗಿ ಚೆಕ್ ಮಾಡಿ. ನಮ್ಮ ಕೌಶಿ ಇದ್ದಾರಲ್ಲ, ಯಾರೂ ಬಿಡಲ್ಲ, ಎಲ್ಲರನ್ನೂ ಡ್ಯಾನ್ಸ್ ಮಾಡಿಸ್ತಾರೆ. ಅಲ್ಲಿ ತೀರಾ ವಯಸ್ಸಾದವರಿಂದ ಹಿಡಿದು ಯಾರ್ಯಾರಿಗೆ ಡ್ಯಾನ್ಸ್ ಮಾಡೋಕ್ಕೆ ಬರಲ್ವೋ ಅವರೂ ಬಿಟ್ಟಿಲ್ಲ, ಎಲ್ಲರಿಗೂ ಡ್ಯಾನ್ಸ್ ಮಾಡಿಸಿದ್ರು, ಎಲ್ಲರ ಜೊತೆನೂ ಡ್ಯಾನ್ಸ್ ಮಾಡಿಸಿದ್ರು. ಮಾಡಿದವರೆಲ್ಲರೂ ತಪ್ಪದಿರ ಆ ಸಾಂಗಿಗೆ ತಕ್ಕಂತೆ ಡ್ಯಾನ್ಸ್ ಮಾಡಿದ್ರು. ರಾಘವಣ್ಣ ಮತ್ತು ಅವ್ರ ಹೆಂಡ್ತಿನೂ ಚೆನ್ನಾಗಿ ಮಾಡಿದ್ರು, ನಾಗೇಶಣ್ಣ ಮತ್ತು ಅವ್ರ ಹೆಂಡ್ತಿನೂ ಚೆನ್ನಾಗಿ ಮಾಡಿದ್ರು, ಚೇತು ಅಣ್ಣ ಮತ್ತು ಪ್ರಭಾ ಅಕ್ಕನೂ ಕೂಡ, ಅವ್ರು ಪ್ರೆಗ್ನೆಂಟು ಅಕ್ಕ ಆದರೂ ಡ್ಯಾನ್ಸ್ ಮಾಡಿದ್ರು. ಪಾಪ ಯಾರ್ಯಾರು ಜೋಡಿ ಮಾಡಿದ್ರು ಎಲ್ಲರೂ ಚೆನ್ನಾಗಿ ಮಾಡಿದ್ರು. ಇವರು ದೀಪನ್ ಸೋದ್ರ ಮಾವ ಸೋದ್ರತ್ತೆ, ಅವ್ರಿಗೆ ನಾಚಿಕೆ ನಾಚಿಕೆ ಪಾಪ ಹೋಗೇ ಬಿಟ್ರು ಅವರು. ಸುಮ್ಮನೆ ರೌಂಡ್ ಹೊಡ್ಸಿದ್ರು, ಬಟ್ ಗುಡ್.
ನಾಗಶ್ರೀ ಅಜಿತ್ ಎಲ್ಲಿದ್ರು ವೇದಿಕೆ ಮೇಲೆ ಬರ್ಬೇಕು. ಅಜಿತ್ ನಾಗಶ್ರೀ, ವಾವ್ ಸ್ವೀಟ್ ಕಪಲ್. ಇವ್ರೊಂಥರ ಮಂಗಳೂರು ಬಂಗಡೆ ಮೀನಿದ್ದಂಗೆ ಬಳ್ಕಾಡು ಬಳ್ಕಾಡು ಮಾಡ್ತಾರೆ ಈಗ ಇವರು. ಏ ಏ ನಾಗಶ್ರೀ ನಾಚಬೇಡ, ನಾಚಿ ನೀರಾದ ನಾಗಶ್ರೀ. ಅಜಿತ್ ಬಾಬು ಈಗ ಅಕ್ಕಡದಲ್ಲಿ ಹಡಬಡ ದಾಂಡಿಗ ಅದೆಷ್ಟೋ ಕಣಗಳಲ್ಲಿ ಎದ್ದು ಜಂದಿರ ಸಾಂಗ್ ಹೇಳಿ ನಾ ಹೇಳ.
ಎಲ್ಲರೂ ಫ್ರೆಂಡ್ಸ್ ಥರನೇ ಇರೋದು, ಗಂಡಂದಿರ ಜೊತೆ ಎಲ್ಲರೂ ಜೋವೆಲಾಗಿ ಚೆನ್ನಾಗೇ ಇದ್ದಾರೆ. ಅಂದರೆ ನಾನು ಅಷ್ಟೇ, ಎಲ್ಲರೂ ಅಷ್ಟೇ. ಬಟ್ ಹೊರಗಡೆ ಬಂದಾಗ ಡಾನ್ಸ್ ಮಾಡೋದು ಅಂದರೆ ಒಂಥರ ನಾಚಿಕೆ ಅಲ್ವಾ? ಎಲ್ಲರೂ ಹಾಗೆ ಮಾಡ್ತಿದ್ರು, ನಾಗಶ್ರೀ ಕೂಡ. ಬಟ್ ಅಣ್ಣ ತುಂಬ ಓಡ್ತಾಯಿದ್ರು ಫಸ್ಟ್ ಫಸ್ಟ್, ಆಮೇಲೆ ಅವರೇ ನೀಟಾಗಿ ಮಾಡ್ತಿದ್ರು. ನಾಗಶ್ರೀಗೆ ನಾಚಿಕೆ ನಾಚಿಕೆ ಪಾಪ. ಯಾವತ್ತೂ ಅವ್ರು ಕೂಡ ಮುಂಚೆ ಯಾವತ್ತೂ ಡಾನ್ಸ್ ಮಾಡಿಲ್ಲ, ಹಾಗಾಗಿ ಅಷ್ಟೇ. ಬಟ್ ಏನು ಮಾಡಿದ್ರು ಅದನ್ನು ಸುಮ್ಮನೆ ಆ ಕಡೆ ಈ ಕಡೆ ಎಳೆದು ಮಾಡಿ ಅಣ್ಣ ಬಿಸಾಕ್ತಿದ್ರು, ಇವಳು ನನಗೆ ಡಾನ್ಸ್ ಮಾಡ್ತಿದ್ಲು. ಬಟ್ ಚೆನ್ನಾಗಿತ್ತು, ಫನ್, ತುಂಬ ಫನ್ ಆಗಿತ್ತು ಈ ವಿಡಿಯೋ. ನಮ್ಮ ಕೌಶಿ ಇದ್ದಾರಲ್ಲ, ಅವ್ರನ್ನೇನು ಸಾಮಾನ್ಯ ಅಂದ್ಕೋಬೇಡಿ, ಅಷ್ಟು ಈಸಿಯಾಗಿ ಯಾರನ್ನೂ ಬಿಡೋ ಮನುಷ್ಯನೇ ಅಲ್ಲ. ರವಿ ಅಣ್ಣ, ಪ್ರದೀಪ್ ಅಣ್ಣ ಅಂದರೆ ದೀಪುನ ದೊಡ್ಡಮ್ಮನ ಮಕ್ಕಳೆಲ್ಲರೂ ಹೊರಟಿದ್ರು ಪಾಪ, ಹುಡುಗರು ಹುಡುಗರು ಅಂದರೆ ಅವ್ರ ಹೆಂಡ್ತಿನ ಎಲ್ಲರನ್ನೆಲ್ಲ ಬಿಟ್ಟು ಮಕ್ಕಳು ಬಿಟ್ಟು ಅವರೆಲ್ಲ ಡ್ಯೂಟಿ ಇತ್ತಲ್ಲ, ಎಲ್ಲರೂ ಹೊರಟಿದ್ರು. ಈ ಕೌಶಿನೋ ಮರನೂ ಕೂಡ ಡ್ಯಾನ್ಸ್ ಮಾಡಿಸ್ಬಿಡ್ತಾರೆ, ಬೇಕಾದರೆ ಮನೇನೂ ಕೂಡ ಕುಣಿಸ್ಬಿಡ್ತಾರೆ. ಅಷ್ಟು ಟ್ಯಾಲೆಂಟೆಡ್ ಅವರು. ಅವ್ರು ಕೇಳೋದಕ್ಕೆ ಯಾರೂ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಈಕ್ವಲ್ ಚಾನ್ಸ್ ಕೊಡ್ತಾರೆ, ಎಲ್ಲರ ಹತ್ರ ಮಾಡಿಸ್ತಾರೆ. ಹೇಳಿದ್ನಲ್ಲ, ಕಲ್ಲನ್ನು ಕೂಡ ಡ್ಯಾನ್ಸ್ ಮಾಡಿಸೋಷ್ಟು ಟ್ಯಾಲೆಂಟ್ ಉಂಟು ಕೌಶಿಗೆ. ಅವರಿದ್ದರು ಅಂದರೆ ನಗುಗೆ ಕೊರತೆನೇ ಇಲ್ಲ ಅಲ್ಲಿ. ಇವರು ಕೂಡ ದೀಪುದು ಇನ್ನೊಂದು ದೊಡ್ಡಮ್ಮನ ಮಗಳು, ಮಾವ ಚಿಯರ್ ಅಪ್ ಮಾಡ್ತಿದ್ರು, ದೀಪು ಸೋದರು ಮಾವ, ಅಣ್ಣ ಅದಕ್ಕೆ ಡ್ಯಾನ್ಸ್ ಮಾಡ್ತಿದ್ರು. ಪಾಪ ಅವ್ರಿಗೆ ತುಂಬ ನಾಚಿಕೆ, ನಗು ಬರ್ತಿತ್ತು. ಕೆಲವೊಬ್ರಿಗೆ ಗೊತ್ತಿಲ್ಲ ಅಂದವ್ರಿಗೆ ಇನ್ನೇನು ಮಾಡ್ತಾರೆ, ಗಂಡಂದಿರು ಹೆಂಡ್ತಿನ ತಿರುಗಿಸಿ ತಿರುಗಿಸ್ಬಿಡ್ತಾರೆ, ನಾವು ಹೋಗಿ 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 ಬೀಳೋದು, ಇದೇ ಕೆಲಸ. ನಮ್ಮನೆಯವರು ನನ್ನ ಹಾಗೆ ಮಾಡ್ತಾರೆ ಒಂದೊಂದು ಸರ್ತಿ, ಗೊತ್ತಾ.
ಅಂಕಣದಲ್ಲಿ ಸೂರಯ್ಯ ಮತ್ತು ದಂಪತಿಗಳು ಇದೀಗ ಅಂಕಣದಲ್ಲಿ. ಮುಂದಿನ ಕಾರ್ಯಕ್ರಮ ಸಿದ್ದಾಪುರದ ರಾಮಣ್ಣ ಗಂಗಮ್ಮ ಗೌರಮ್ಮ. ಸೂರಯ್ಯ ಇದೀಗ ದಂಪತಿಗಳು, ನವ ದಂಪತಿಗಳು.
ಇದು ನಮ್ಮನೆಯವರು, ಅವ್ರು ಈ ಥರ ಆಡೋದು ಈ ಥರ ಇರೋದನ್ನ ಅಲ್ಲಿ ಯಾರೂ ನೋಡಿರಲಿಲ್ಲ. ಅವ್ರ ಫ್ರೆಂಡ್ಸ್ ಅಂದರೆ ಅವ್ರ ಫ್ಯಾಮಿಲಿಯಲ್ಲಿ ಯಾರು ಈ ಥರ ಇವರು ಇಷ್ಟೊಂದು ಪೋಲಿ ಪೋಲಿ ಥರ ಅಂದರೆ ಇಷ್ಟೊಂದು ಜೋವೆಲಾಗಿರ್ತಾರೆ ಅಂತ ಗೊತ್ತಿಲ್ಲ. ಬಟ್ ಯಾವ ಸಾಂಗ್ ಹಾಡ್ತಾರೋ ನನಗಂತೂ ಗೊತ್ತಿರಲಿಲ್ಲ. ಒಂದು ಯಾವುದೋ ಹಾಕಿದ್ರು, ಓ ನಲ್ಲೆ ನಲ್ಲೆ ನಿನ್ನನ್ನೇ ಜಪಿಸಿ ಅಂತ ಯಾವುದೋ ಒಂದು ಹಾಕಿದ್ರು. ಅದಕ್ಕೆ ನನಗೆ ಎಷ್ಟು ಬರುತ್ತೋ ಅಷ್ಟಕ್ಕೆ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ದೆ. ಗೊತ್ತಲ್ಲ, ಮೊದಲೇ ಬೇರೆ ಹುಡುಗರು ಕುಡ್ದಿರ್ತಾರೆ, ಅವರು ಡಾನ್ಸ್ ಮಾಡಿಸೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ, ಎಲ್ಲರೂ ಬೇಜಾರು ಮಾಡ್ಕೋತಾರಲ್ಲ ಅಂತ ನಾನೇ ಆಮೇಲೆ ಡಾನ್ಸ್ ಮಾಡಿದೆ ಒಂಚೂರು ಅಷ್ಟೇ. ಬಟ್ ನಮ್ದೇನು ಡ್ಯಾನ್ಸ್ ಕೊಟ್ಟಿದ್ರು ಅದು ಚೆನ್ನಾಗಿ ಬಂತು. ಬಟ್ ರಾಜು ಅಣ್ಣ ಎಲ್ಲ ತುಂಬ ಚೆನ್ನಾಗಿ ಚೀರಪ್ ಮಾಡ್ತಿದ್ರು. ಈ ಥರ ಡಾನ್ಸ್ ಎಲ್ಲೂ ನೋಡಿಲ್ಲ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಎಲ್ಲರೂ ಕ್ಲ್ಯಾಪ್ ಮಾಡಿ ಹಾಗೆ ಹೀಗೆ ಅಂತ. I am so happy dance ಮಾಡಿದ್ದಕ್ಕೆ. ಎಂಟರ್ಟೈನ್ ಮಾಡೋದು ನಮ್ಮ ಮೂಲ ಉದ್ದೇಶ. ಯಾಕಂದರೆ ನಾವು ಬೈ ಬರ್ತ್ ನಾನು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದೆ, I swear, ನಾನು ಸುಳ್ಳು ಹೇಳ್ತಿಲ್ಲ. ಕಾಲೇಜು ಸ್ಕೂಲಲ್ಲೆಲ್ಲ ತುಂಬ ಒಳ್ಳೆ ಡ್ಯಾನ್ಸರ್ ನಾನು. ಬಟ್ ನನಗೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಲೇ ಇಲ್ಲ ಮುಂಚೆಯಿಂದನೂ. ಅಂದರೆ ಸ್ಕೂಲಲ್ಲಿ ಕಾಲೇಜಸಲ್ಲಿ ನಾವೇ ಹೈಲೈಟ್ ಯಾವಾಗಲೂ, ನಾವು ಡ್ಯಾನ್ಸ್ ಮಾಡಲೇಬೇಕಿತ್ತು. ಬಟ್ ಇವಾಗೆಲ್ಲ ಎಲ್ಲಿ ಫಂಕ್ಷನಲ್ಲೆಲ್ಲ ಹೋದರೆ ಡ್ಯಾನ್ಸ್ ಮಾಡೋದು, ಎಲ್ಲಿ ಕೇಳೋದು ಮಾಡೋದು.
ಮಕ್ಕಳು ಬೇರೆ ಹಿಂಸೆ ಅನಿಸುತ್ತೆ ಸಮ್ಟೈಮ್ಸ್. ನನ್ನ ಮಗನ ಜೊತೆ ಕೂಡ ಡ್ಯಾನ್ಸ್ ಮಾಡಿದೆ ನಾನು. ಅವನು ತುಂಬ ಇಷ್ಟಪಟ್ಟು ಡ್ಯಾನ್ಸ್ ಮಾಡ್ದ. ಅವನಿಗೆ ಖುಷಿ ಮಮ್ಮಿ ಹತ್ರ ಜೊತೆ ಡ್ಯಾನ್ಸ್ ಮಾಡೋಕ್ಕೆ. ಬಟ್ ಅವನಿಗೆ ಸ್ಟೆಪ್ಸ್ ಅಷ್ಟಾಗಿ ಗೊತ್ತಾಗಲ್ಲ, ರೊಮ್ಯಾಂಟಿಕ್ ಸಾಂಗಿಗೆಲ್ಲ ಸ್ಟೆಪ್ಸ್ ಗೊತ್ತಾಗಲ್ಲ. ಹಾಗಾಗಿ ಯಾವ ಥರ ಮಾಡೋದು ಅಂತ ಕೇಳ್ತಿದ್ದ. ಎಲ್ಲರೂ ಖುಷಿ ಪಡ್ತಿದ್ರು, ಡ್ಯಾನ್ಸ್ ಹೇಳ್ಕೊಡ್ತಾಳೆ ಇವಳು ಮನೇಲಿ ಡ್ಯಾನ್ಸ್ ಮಾಡಿಸ್ತೀಯಾ ಅಂತ ಹೇಳಿಬಿಟ್ಟು. ನಮಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀವಿ ಅಂತ ನಮ್ಮನ್ನು ತುಂಬ ಡ್ಯಾನ್ಸ್ ಮಾಡೋಕ್ಕೆ ಬಿಟ್ಟರು. ಆಮೇಲೆ ಅವ್ರು ಬನ್ನಿ ಇವ್ರು ಬನ್ನಿ ಅಂತ ಹೇಳ್ತಾನೆ ಇದ್ದರು. ಬಿಡಲೇ ಇಲ್ಲ ನಮ್ಮನ್ನು ಕೊನೆಯದಾಗೂ ಹೋಗೋಕ್ಕೆ. ಸಾಂಗ್ಸ್ನ ಅಲ್ಲೂ ಸುಮಾರು ಚೂಸ್ ಮಾಡ್ತಾ ಇದ್ವಿ. ಮತ್ತು ಅಲ್ಲೇ ಸ್ಟೆಪ್ ಹೇಳ್ಕೊಡ್ತಾ ಇದ್ದೆ ನಾನು ಅವರಿಗೆ. ಬಟ್ ಎಲ್ಲಿ ನಮ್ಮ ಮನೆಯವರು ಫುಲ್ಲು ಕುಡಿದ್ಬಿಟ್ಟಿದ್ರಲ್ಲ, ಡ್ಯಾನ್ಸು ಡ್ಯಾನ್ಸು ಡ್ಯಾನ್ಸೇ. ಎಷ್ಟು ಹೇಳೋದು ಏನು ಮಾಡೋದು ಅರ್ಥ ಆಗ್ತಿರ್ಲಿಲ್ಲ. ಆಮೇಲೆ ಹುಡುಗ ಹುಡುಗಿ ಹತ್ರನೂ ಡ್ಯಾನ್ಸ್ ಮಾಡಿಸೋದು, ಹೊಸ ಜೋಡಿ ಹತ್ರ ಅವರು ಕೂಡ ಡ್ಯಾನ್ಸ್ ಮಾಡಿದ್ರು. ಮಾಡ್ತಾರೋ ಬಿಡ್ತಾರೋ ಗೊತ್ತು ಅಂದರೆ ಕೇಳೋದೆಲ್ಲ ಏನಿಲ್ಲಪ್ಪ ಅಲ್ಲಿ, ನಿಮ್ಗೆ ಡ್ಯಾನ್ಸ್ ಬರುತ್ತಾ, ನೀವು ಡ್ಯಾನ್ಸ್ ಮಾಡ್ತೀರಾ, ಎಷ್ಟು ಬರುತ್ತೆ ಡ್ಯಾನ್ಸು, ಅದೆಲ್ಲ ಏನೂ ಕೇಳಲ್ಲ. ಒಟ್ರಾಸಿ ಮಾಡಬೇಕು ಅಷ್ಟೇ, ರೂಲ್ಸ್ is rules, dance ಮಾಡಬೇಕು ಮಾಡಬೇಕು ಅಷ್ಟೇ. ನಮ್ಮ ಮನೆಯವ್ರಿಗೆ ಬೇರೆ ಮೊದಲೇ ಡ್ಯಾನ್ಸ್ ಬರಲ್ಲ. ಅಲ್ಲಿ ಕಾಲು ಹಾಕಿ ಅಂದ್ರೆ ಇಲ್ಲಿ ಹಾಕ್ತಾರೆ, ಅಲ್ಲಿ ಕೈ ಎತ್ತಿ ಇಲ್ಲಿ ಕೈ ಎತ್ತಾರೆ, ರೌಂಡ್ ತಿರುಗಿಸಿ ಅಂದರೆ ತಳ್ಳಿಬಿಡ್ತಾರೆ. ನನಗೆ ಮಾಡೋಕ್ಕೆ ಬಿಡ್ತಿಲ್ಲ, ಇದೇ ಆಗೋಗ್ತಾಯಿತ್ತು. ಫೈನಲಿ ಅದು ಇದು ಎಲ್ಲ ಮುಗಿಸಿ ಎಷ್ಟಾಗುತ್ತೋ ಅಷ್ಟು ಡ್ಯಾನ್ಸ್ ಮಾಡಿ ಫೈನಲಿ ನಾವು ಫಿನಿಷ್ ಮಾಡಿದ್ವಿ. ಹೊಸ ಹುಡುಗ ಹುಡುಗಿನ ಕರ್ಕೊಂಬಂದರು, ಅಂದರೆ ಮದುಮಕ್ಳನ್ನ ಕರ್ಕೊಬಂದರು. ಅವರು ಡ್ಯಾನ್ಸ್ ಬರಲ್ಲ, ಅಯ್ಯೋ ನಮಗೆ ಬರಲ್ಲ ಬರಲ್ಲ ಅಂತಿದ್ರು, ನಾವು ಕಲಿಸ್ಕೊಡ್ತೀವಿ ಅಂತ ಇನ್ನಿಬ್ಬರು ರಾಘವಣ್ಣ ಮತ್ತು ಕೌಶಿ ಅನಿಸುತ್ತೆ, ಅವರಿಬ್ಬರು ಡ್ಯಾನ್ಸ್ ಮಾಡೋಕ್ಕೆ ಹೇಳಿದ್ರು. ಅವರು ನೋಡ್ಕೊಂಡು ಇವರು ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಡಿಸಿದ್ರು. ನೋಡಿ ಕೌಶಿ ಮತ್ತು ರಾಘವಣ್ಣ ಮಾಡ್ತಿದ್ದಾರೆ ಡ್ಯಾನ್ಸು, ರಾಘಣ್ಣ ಮಾಡ್ತಿದ್ದಾರೆ. ಇವರು ಉಮೇಶಣ್ಣ ಮತ್ತು ದೀಪು ಹೊಸ ಜೋಡಿ. ದೀಪು ಮತ್ತು ಉಮೇಶಣ್ಣ ಪಾಪ ಅವ್ರಿಗೆ ನಾಚಿಕೆ ಹೋಗೋಕ್ಕೆ ಬಿಡ್ತಿಲ್ಲ. ಕೌಶಿ ಮಾತ್ರ ತುಂಬ ತರಲೆ ಮತ್ತು ತುಂಬ ತುಂಟ ಅವರು. ಎಷ್ಟು ಡ್ಯಾನ್ಸ್ ಮಾಡಿಸ್ತಾರೆ ಅವರಿದ್ದರೆ ಎಲ್ಲೂ ಅಂದರೆ ಬೇಜಾರೇ ಆಗಲ್ಲ, ಆ ಥರ ಡ್ಯಾನ್ಸ್ ಮಾಡಿಸ್ತಾರೆ ಗೊತ್ತಾ. ಫೈನಲಿ ನಾವೆಲ್ಲ ಒಂದು ಫ್ಯಾಮಿಲಿ, ನಮಗೂ ಒಂದು ಕುಟುಂಬ ಇದೆ ಅಂತ ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ. ಊರು ಬಿಟ್ಟು ಊರಿಗೆ ಬಂದಿರ್ತೀವಿ, ಊರಿಗೆ ಹೋಗಿ ಪುನಃ ಅವಾಗವಾಗ ರಜೆ ಅದು ಇದು ಇದ್ದಾಗ ಬಂದು ಸೇರ್ಕೊಳ್ಳೋದು, ಅದೊಂದು ಖುಷಿ ನಮಗೆ. ಇವರೊಂದು ಜೋಡಿ ತುಂಬ ಕ್ಲೋಸ್, ಇವರು ಫ್ರೆಂಡ್ಸ್ ಅಂತೆ ಅವರು. ತುಂಬ ಚೆನ್ನಾಗಿ ಖುಷಿಯಾಗಿರ್ತಾರೆ, ಅದೇ ನೋಡೋಕ್ಕೊಂದು ಖುಷಿ. ಇವಾಗ ದೀಪು ಅಪ್ಪ ಅಮ್ಮ ಮತ್ತು ದೀಪು ಅವರ ಜೋಡಿನ ಸೇರಿಸಿ ಇನ್ನೊಂದು ಡ್ಯಾನ್ಸ್ ಮಾಡಿಸಿದ್ರು ಕೌಶಿ. ಹೇಳಿದ್ನಲ್ಲ, ಕೌಶಿ ಯಾರನ್ನೂ ಬಿಡಲ್ಲ, ವಯಸ್ಸಾದವರಿಂದ ಹಿಡಿದು ಎಲ್ಲರಿಗೂ ಡ್ಯಾನ್ಸ್ ಮಾಡಿಸ್ತಾರೆ, ಆ ಥರದವ್ರು ಇವರು.
ನಾಗಶ್ರೀ ಮದುವೆಯಲ್ಲಿ ಕೂಡ ಯಕ್ಷಗಾನ ಥರ, ಆಮೇಲೆ ಫನ್ ವೀಡಿಯೋಸ್ ಥರ ಕಾಮಿಡಿ ವೀಡಿಯೋಸ್ ಎಲ್ಲ ಮಾಡಿದರು. ಬಟ್ ಅದು ಕೊರೋನಾ ಟೈಮಲ್ಲಿ ಆಗಿತ್ತು. ಆದರೂ ತುಂಬ ಎಂಟರ್ಟೈನ್ಮೆಂಟ್, ತುಂಬ ಜನ ಸೇರಿದರು. ಆಮೇಲೆ ಈ ಸೀರಿಯಲಲ್ಲಿ, ಆಮೇಲೆ ಶಾರ್ಟ್ ಫಿಲ್ಮ್ಸಲ್ಲಿ ಆ್ಯಕ್ಟ್ ಮಾಡೋ ಅಂಥವರೆಲ್ಲ ಇದ್ದಾರೆ ಇವ್ರು ನಮ್ಮ ಮನೆಯವ್ರ ಫ್ಯಾಮಿಲಿಲಿ. ಅವ್ರ ಜೊತೆ ಎಲ್ಲ ಮಾಡಿಸಿದ್ರು. ನಾನೇನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿರಲಿಲ್ಲ. ನಮ್ಮ ಕೂರ್ಗಿ ಡ್ಯಾನ್ಸ್ ವಾಲ್ಗಕ್ಕೆ ನಾನು ಡ್ಯಾನ್ಸ್ ಮಾಡಿದ್ದೆ ಅಷ್ಟೇ. ಬಟ್ ಈ ವರ್ಷ ನಾವು ಪ್ರಾಕ್ಟೀಸ್ ಮಾಡ್ದಿರ ವಾಪಸ್ ಹೋದ್ವಿ. ತುಂಬ ಹಾಡುಗಳು ತೊಗೊಂಡು ರಿಮಿಕ್ಸ್ ಮಾಡಿ ನಾನೆಲ್ಲ ಪ್ರಾಕ್ಟೀಸ್ ಮಾಡಿದ್ದೆ. ಬಟ್ ಅಲ್ಲಿಗೆ ಹೋಗುವಾಗ ತೊಗೊಂಡು ಹೋಗಿರಲಿಲ್ಲ. ಯಾವುದೇ ಕಾರಣಕ್ಕೂ ಇವ್ರ ಮನೆಗೆ ಹೋಗ್ತಾ ಎನಿ ಫಂಕ್ಷನ್ಗೆ ಸುಮ್ಮನೆ ಹೋಗಬಾರ್ದು. ಡಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗೋದು, ವಿತ್ ನಮ್ಮ ಸಾಂಗ್ನ ನಮ್ಮ ಜೊತೇಲಿ ಇಟ್ಕೊಂಡು ಹೋಗೋದು ಒಳ್ಳೆಯದು ಅಂತ ಅನ್ನಿಸ್ತು. ನೆಕ್ಸ್ಟ್ ಟೈಮ್ ಯಾವುದಾದ್ರೂ ಫಂಕ್ಷನ್ ಇದ್ದಾಗ ಪಕ್ಕಾ ನಂದೊಂದು ಡಾನ್ಸ್ ಇರುತ್ತೆ, ನಿಮಗೆ ಪಕ್ಕಾ ಎಂಟರ್ಟೈನ್ಮೆಂಟ್ ಕೊಡ್ತೀನಿ. ಒಂದು ಒಳ್ಳೆಯ ಸಾಂಗ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಆ ಡಾನ್ಸಿಗೆ ಖಂಡಿತ ಡಾನ್ಸ್ ಮಾಡ್ತೀನಿ, ಓಕೆನಾ? ಇಲ್ಲಿ ಹುಲಿ ಕುಣಿತ ಇತ್ತು, ಆಮೇಲೆ ಕೂರ್ಗಿ ವಾಲ್ಗ ಇತ್ತು, ಟಪಾಂಗುಚಿ ಇತ್ತು, ರಿಮಿಕ್ಸ್ ಎಲ್ಲ ಸಾಂಗ್ದು DJ version ಕೂಡ ಹಾಕ್ತಿದ್ರು. ಬಟ್ ಇವ್ರ ಹತ್ರ ರೊಮ್ಯಾಂಟಿಕ್ ಸಾಂಗ್ಸ್ ಇರಲಿಲ್ಲ. ಕಪಲ್ ಡಾನ್ಸ್ ಮಾಡಿ ಅಂತಾರೆ, ಬಟ್ ರೊಮ್ಯಾಂಟಿಕ್ ಸಾಂಗೇ ಇರಲಿಲ್ಲ. ಫೈನ್, ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ವಿ. ಇವರು ಅಣ್ಣ ನಾಗೇಶ್ ಅಣ್ಣ ಎಂಥ ಡಾನ್ಸ್ ಮಾಡ್ತಾರೆ ಗೊತ್ತಾ, ಸಖತ್ತಾಗಿ ಮಾಡ್ತಾರೆ. ನಮ್ಮನೆಯವ್ರು ನೋಡಿ ಬಿಡ್ತಾನೆ ಇಲ್ಲ, ಮಾಡ್ಕೊಂಡು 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 ಹೋಗ್ತಾಯಿದ್ದಾರೆ. ನನಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ನೋಡಿ ಎಷ್ಟು ನಗು ಬರ್ತಿದೆ. ಅಲ್ಲಿ ನೋಡೋಕೆ ಇನ್ನೆಷ್ಟು ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ ನೀವು ಬೇಕಾದರೆ ನೋಡಿ, ಆಯಿತಾ? ವ್ಲಾಗ್ನ ಪೂರ್ತಿ ನೋಡಿ. ನಿಮ್ಮ ಕನ್ನಡತಿಯನ್ನು, ನಿಮ್ಮ ಧನ್ಯಶ್ರೀ ಎನ್ ಗೌಡ, ನಿಮ್ಮ ಮನೆ ಮಗಳನ್ನು ಹರಸಿ ಹಾರೈಸಿ ಆಶೀರ್ವಾದ ಮಾಡಿ. ನಾನು ನಿಮ್ಮ ಧನ್ಯಶ್ರೀ ಎನ್ ಗೌಡ, ಕೊಡಗಿನ ಮಗಳು, ಮಲೆನಾಡ ಸೊಸೆ. ನಾನು ನಿಮ್ಮ Dhanyashree N Gowda, Dhanu N Gowda YouTube channel. Please subscribe to my channel and keep watching, keep smiling. ಎಲ್ರಿಗೂ ಒಳ್ಳೆಯದಾಗಲಿ. ಈ ಜೋಡಿಗೆ ಎಲ್ಲರೂ ಹರಸಿ ಹಾರೈಸಿ ಆಶೀರ್ವಾದ ಮಾಡಿ. ನಿಮ್ಮ ಬ್ಲೆಸ್ಸಿಂಗ್ಸ್ ತುಂಬ ಇಂಪಾರ್ಟೆಂಟ್ ನಮ್ಮ ಜೋಡಿಗೆ ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ fun and entertainment and comedy video ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈಗ ಗರ್ಲ್ಸ್ ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಾ ಇದ್ದೀವಿ, ಹುಡುಗ ಹುಡುಗಿನ ಎಂಟರ್ಟೈನ್ ಮಾಡೋಕ್ಕೋಸ್ಕರ. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಮಗೆ ಯಾರ ಡ್ಯಾನ್ಸ್ ತುಂಬ ಇಷ್ಟ ಆಯಿತು ಅಂತ ಹೇಳಿ. ಅಪ್ಪಿ ತಪ್ಪಿ ಯಾವ ಹಾಡಿಗೆ ಯಾರು ಡ್ಯಾನ್ಸ್ ಮಾಡಿದ್ರು ಅಂತ ಗೊತ್ತಾಗಿಲ್ಲ ಅಂದಲ್ಲಿ ಈ ಎಲ್ಲ ಡ್ಯಾನ್ಸ್ ವೀಡಿಯೋಸ್ನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ದಯವಿಟ್ಟು ನೀವು ಹೋಗಿ ಒಂದು ಸರ್ತಿ ನನ್ನ ಚಾನಲ್ನಲ್ಲಿ ಮೂಡಿ ಬರುವಂತಹ ಎಲ್ಲ ಶಾರ್ಟ್ಸ್ ವೀಡಿಯೋಸ್ನ ತಪ್ಪದೇ ನೋಡಿ. ವೆರಿ ಎಂಟರ್ಟೈನ್ಮೆಂಟ್ ಇರುವಂತಹ ವ್ಲಾಗ್ ಇದು, ಜೊತೆಗೆ ಶಾರ್ಟ್ಸ್ ಕೂಡ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಓಕೆ? ಇಲ್ಲೊಂದು ಚಾಲೆಂಜ್ ಇಟ್ಟಿದ್ದರು, ಕಿಸ್ ಕೊಡ್ತೀರಾ ಡ್ಯಾನ್ಸ್ ಮಾಡ್ತೀರಾ ಅಂತ ಮುತ್ತಿಡುವಂಥ ಒಂದು ಅವಕಾಶ ಇಟ್ಟಿದ್ದರು. ಹುಡುಗ ಹುಡುಗಿ ಒಂದು ಮುತ್ತಿಡಬೇಕು, ಇಲ್ಲಾಂದರೆ ಡ್ಯಾನ್ಸ್ ಮಾಡಬೇಕು ಅಂತ. ಹೆಚ್ಚಿನ ಪಕ್ಷ ಎಲ್ಲರೂ ನಾವೆಲ್ಲ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಅಂತ, ಕೆಲವರು ಮಾತ್ರ ಇಲ್ಲೆಲ್ಲ ಮುತ್ಕೊಡ್ಬೇಕು ಮುತ್ಕೊಡ್ಬೇಕು ಅಂತ. ಅಣ್ಣಂಗೆಲ್ಲ ನಾಚಿಕೆಯಾಗಿ ಪಾಪ ನನ್ನನ್ನು ನೋಡ್ತಾಯಿದ್ರು ಬಂದು. ಯಾಕಂದರೆ ನಾವು ಬೇರೆ ವಿಡಿಯೋ ಮಾಡ್ತಿದ್ವಿ, ತುಂಬ ನಾಚಿಕೆ ಆಗ್ತಿತ್ತು. ಮದುವೆ ಹುಡುಗ ಹುಡುಗಿ ಅಲ್ವಾ, ಅಂದರೆ ಹೊಸ ಜೋಡಿ ಅಲ್ವಾ, ಯಾರಿಗಾದರೂ ನಾಚಿಕೆ ಆಗೇ ಆಗುತ್ತೆ. ಫೈನಲಿ ಅವರೆಲ್ಲರೂ ಒಪ್ಕೊಂಡು ಡಾನ್ಸ್ಗೆ ಪ್ರಿಪೇರ್ ಆದರು. ನಾವೆಲ್ಲ ಡಾನ್ಸ್ ನೋಡಬೇಕಂತಾನೆ ಕೇಳಿದ್ದು, ಬಟ್ ಕೊನೆಗೂ ಡಾನ್ಸ್ಗಂತ ಒಪ್ಕೊಂಡ್ರು. ಡಾನ್ಸ್ ಮಾಡಿದ್ರು ಅವರು ಕೂಡ. ಆಮೇಲೆ ಗ್ರೂಪ್ ಡಾನ್ಸ್ ಮಾಡಿದ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇನ್ನು ಒಳ್ಳೊಳ್ಳೆಯ ಕಂಟೆಂಟ್ಗಳ ಜೊತೆಗೆ ನಾವು ಬರ್ತೀವಿ. ನಮ್ಮ ಚಾನಲ್ನ ನೀವೆಲ್ಲರೂ ತಪ್ಪದೇ ನೋಡಿ, ನಿಮ್ಮ ಸ್ನೇಹಿತರು ಫ್ಯಾಮಿಲಿ ಮೆಂಬರ್ಸ್ಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಹೆಚ್ಚು ಹೆಚ್ಚು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ನಾನು ನಿಮ್ಮ Dhanyashree N Gowda. Thank you very much. ಪ್ರೀತಿ ಸದಾ ಹೀಗೆ ಇರಲಿ. Tata, bye, take care. Thank you for watching. Till then, take care, bye. ನಮಸ್ಕಾರ ಕನ್ನಡಿಗಾಸ್.